TV4 ವಾಹಿನಿಯ ಸಮಸ್ತ ವೀಕ್ಷಕರಿಗೆ ದೇಗುಲ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಮೇಘನಾ. ದುಷ್ಟ ಸಂಹಾರಿಣಿ, ಶಿಷ್ಟ ರಕ್ಷಕಿ. ಹೌದು ವೀಕ್ಷಕರೇ, ನಿಮಗೆಲ್ಲ ತಿಳಿದಿರುವ ಹಾಗೆ ಹೋದ್ವಾರ ನಾವು ಇದೇ ಭದ್ರಕಾಳಿ ಅಮ್ಮನವರ ದೇವಸ್ಥಾನದ ಪರಿಚಯನ ಮಾಡ್ಕೊಟ್ಟಿದ್ವಿ. ಇವತ್ತು ಅಮಾವಾಸ್ಯೆ ಆಗಿರುವುದರಿಂದ ಶ್ರೀ ಪ್ರತ್ಯಂಗಿರಿ ಅಮ್ಮನವರ ಹೋಮವನ್ನು ಮಾಡುತ್ತಿದ್ದಾರೆ. ಬನ್ನಿ, ಈ ಹೋಮದ ಮಹಿಮೆ ಮತ್ತು ಯಾವ ರೀತಿ ಹೋಮವನ್ನ ಮಾಡ್ತಾರೆ ಅನ್ನೋದನ್ನ ನಾವಿವತ್ತು ನಿಮ್ಗೆ ತಿಳಿಸ್ಕೊಡ್ತೀವಿ.
ಭದ್ರಕಾಳಿಯು ಆದಿಶಕ್ತಿಯ ವೀರ ಅವತಾರ. ಭದ್ರಕಾಳಿ ಎಂದರೆ ಒಳ್ಳೆಯದನ್ನು ರಕ್ಷಿಸುವ ಶಕ್ತಿಶಾಲಿ ದೇವಿ. ಈ ದೇವಿಯನ್ನು 3 ಕಣ್ಣುಗಳು ಮತ್ತು 4, 16 ಅಥವಾ 18 ಕೈಗಳಿಂದ ಪ್ರತಿನಿಧಿಸಲಾಗುತ್ತದೆ. ಅವಳು ಹಲವಾರು ಆಯುಧಗಳನ್ನು ಹೊತ್ತಿದ್ದಾಳೆ.
ನಾನು ಚಂದ್ರಾಬಾಯಿ ಅಂತ. ನಾವು ನೆಲಮಂಗಲದಿಂದ ಬಂದಿದ್ದೀವಿ. ನೆಲಮಂಗಲ ವಡ್ರಳ್ಳಿ ಗ್ರಾಮ ಬಂದಿರೋದು. ನಾನು ಬಂದ್ರೆ ಇದೇ ಫಸ್ಟು. ನಮ್ಮ ಜೊತೆಲಿ ಈಗ ಬಂದಿದ್ರಲ್ಲ, ಅವರು ಕರ್ಕೊಂಡ್ ಬಂದ್ರು. ನಮ್ಮ ಮನೇಲಿ ಒಂದು ಪ್ರಾಬ್ಲಮ್ ಅಂದ್ರೆ ನಮ್ಮ ಮಗ ಹುಷಾರಿಲ್ಲ, ತುಂಬಾ 2 ವರ್ಷದಿಂದ ಹುಷಾರಿರ್ಲಿಲ್ಲ. ಆಮೇಲೆ ಇವಾಗೆಲ್ಲ 9 ವರ್ಷ ಒಳಗೆ ನಂಗೆ ಸ್ವಲ್ಪನೂ ಹುಷಾರಾಗಿಲ್ಲ. ಅದು ನಮ್ಮ ಮಗು ಹುಷಾರಾಗ್ಬೇಕು ಅಂತ ನಾನು.
ರವಿಕುಮಾರ್ ಅಂತ, ಬಂಗಾರಪೇಟೆ ನಾಗಲಾಪುರದಿಂದ. ಇದರನ್ನೇ ಸರಿ ಇಲ್ಲಿ ಪರವಾಗಿಲ್ಲ ಮೇಡಮ್. ನಮ್ಗೆ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ ಇದೆ, ಅದರಿಂದ ಇದೇ ಸ್ವಲ್ಪ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ ನಾನು. ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಅದರಿಂದ ಇಲ್ಲಿ ಕೇಳೋಣ. ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ತೀನಿ. ಈ ಪಾಪ ಆಚಾರ್ಯ ಸ್ವಾಮಿಗಳು ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಹೇಳ್ತಾರೆ ಪರಿಹಾರ, ಅದರಿಂದ ಇಲ್ಲಿ ಬರ್ತಾ ಇದೆ.
ಮೊದಲನೇ ಸರಿ ಬಂದಾಗ ನನ್ನ ಮಗನಿಗೆ ಹುಷಾರಿಲ್ದಿರ ಇತ್ತು. ಬಾಯಿ ಎಲ್ಲ ಚೆನ್ನಾಗಿ ಹುಣ್ಣಾಗ್ಬಿಟ್ಟಿತ್ತು. ಹಾಸ್ಪಿಟ್ಲ್ಗೆ 2 ಹಾಸ್ಪಿಟ್ಲ್ಗೆ ಹೋದ್ವಿ, ವಾಸಿ ಆಗಿಲ್ಲ. ಮತ್ತೆ ಯಾರೋ ಹೇಳಿದ್ರು ನಮ್ಗೆ, ಮತ್ತೆ ಬಂದ್ವಿ ಇಲ್ಲಿಗೆ. ಆಮೇಲೆ ದೀಪ ಹಚ್ಚಿ ಮತ್ತೆ ಹೋದ್ವಿ ಮನೆಗೆ. 2 ದಿವಸಕ್ಕೆಲ್ಲ ಚೆನ್ನಾಗಿ ಎಲ್ಲ ವಾಸಿಯಾಗಿ ಎಲ್ಲಾನು ಇದಾಯ್ತು. ಅಮ್ಮ ತಾಯಿ ನಮ್ಗೆ ಒಳ್ಳೇದ್ ಮಾಡಿ.
ನನ್ನ ಹೆಸರು ಭೈರಮ್ಮ ಅಂತ.
ಎಲ್ಲಿಂದ ಬರ್ತಾ ಇರೋದು?
ನಾನು ತಾವರೆಕೆರೆಯಿಂದ ಬರ್ತಾ ಇದ್ದೀನಿ.
ಇದು ಎಷ್ಟನೇ ಸತಿ?
ಆಗ್ಲೇ 8ನೇ ಸಲದಿಂದ ಬರ್ತಾ ಇದ್ದೀನಿ.
ಏನ್ ಕಷ್ಟ ಇದೆ?
ನನ್ಗೆ ತುಂಬಾನೇ ಕಷ್ಟ ಇದೆ ಜೀವನದಲ್ಲಿ, ಒಂದು ಅಂತ ಹೇಳಕ್ಕಾಗಲ್ಲ, ತುಂಬಾ ಅಂದ್ರೆ ತುಂಬಾ ಇದೆ. ಏನೋ ಆ ತಾಯಿ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೀನಿ, ಆಗುತ್ತೆ ಅಂತ ನನ್ಗೆ ಗೊತ್ತು. ಇನ್ನು ಆಗಿಲ್ಲ ಅನ್ನೋದಕ್ಕಿಂತ ಆಗ್ತದೆ ಅಮ್ಮ ಮಾಡ್ತಾಳೆ ಅನ್ನೋ ನಂಬಿಕೆ ಮೇಲೆ ಬಂದಿದ್ದೀನಿ. ಬರ್ತೀನಿ ಇನ್ನು ಕೂಡ, ನನ್ ಕಾಯ್ತಾಳೆ ಅನ್ನೋ ಒಂದು ನಂಬಿಕೆ ಮೇಲೆ ಬಂದಿದ್ದೀನಿ.
ಏನ್ ಕಷ್ಟ ಅಂತ ಹೇಳಿ?
ಮಗನ್ಗೆ ಆ ತಾಯಿಗೆ ಆರೋಗ್ಯ ಸಮಸ್ಯೆ ಇದೆ, ಮನೆ ಹತ್ರ ಸೈಟಿನ ಸಮಸ್ಯೆ ಇದೆ, ಭೂಮಿ ಸಮಸ್ಯೆ, ತುಂಬಾ ಇಂಥ ಸಮಸ್ಯೆ ಅನ್ನಂಗಿಲ್ಲ. ಪ್ರತಿ ಒಂದು ಸಮಸ್ಯೆನು ನಾನೇ ಹೊತ್ಕೊಂಡ್ ಬಂದಿದ್ದೀನೇನೋ ಅನ್ಸುತ್ತೆ.
ಪ್ರತ್ಯಂಗಿರ ದೇವಿ ಹೋಮವು ದುಷ್ಟ ಅಂಶಗಳು, ನಕಾರಾತ್ಮಕ ಶಕ್ತಿಗಳು, ಅನಾರೋಗ್ಯ ಮತ್ತು ಮಾನಸಿಕ ಅಸ್ವಸ್ಥತೆಗಳಿಂದ ಸಂಪೂರ್ಣ ಪರಿಹಾರವನ್ನು ಪಡೆಯಲು ಹೆಚ್ಚು ಪ್ರಯೋಜನಕಾರಿ ಆಚರಣೆಯಾಗಿದೆ. ಇದು ಪ್ರತ್ಯಂಗಿರ ದೇವಿಯನ್ನ ಬರಮಾಡಿಕೊಳ್ಳುವ ಅತ್ಯಂತ ಶಕ್ತಿಶಾಲಿ ಹೋಮವಾಗಿದೆ ಮತ್ತು ಆಕೆಯ ಶಕ್ತಿಯುತ ಮಂತ್ರಗಳ ಪಠಣವನ್ನು ಒಳಗೊಂಡಿರುತ್ತದೆ. ಅವಳು ತನ್ನ ಭಕ್ತರ ಕರೆಗೆ ತ್ವರಿತವಾಗಿ ಸ್ಪಂದಿಸುತ್ತಾಳೆ ಮತ್ತು ಎಲ್ಲ ಕಷ್ಟಗಳಿಂದ ಅವರನ್ನು ರಕ್ಷಿಸುತ್ತಾಳೆ.
ನಾನು ಚಂದ್ರಾಬಾಯಿ ಅಂತ. ನಾವು ನೆಲಮಂಗಲದಿಂದ ಬಂದಿದ್ದೀವಿ. ನೆಲಮಂಗಲ ವಡ್ರಳ್ಳಿ ಗ್ರಾಮ ಬಂದಿರೋದು. ನಾನು ಬಂದ್ರೆ ಇದೇ ಫಸ್ಟು. ನಮ್ಮ ಜೊತೆಲಿ ಈಗ ಬಂದಿದ್ರಲ್ಲ, ಅವರು ಕರ್ಕೊಂಡ್ಬಂದ್ರು. ನಮ್ಮ ಮನೇಲಿ ಪ್ರಾಬ್ಲಮ್ ಅಂದ್ರೆ ನಮ್ಮ ಮಗ ಹುಷಾರಿಲ್ಲ, ತುಂಬಾ 2 ವರ್ಷದಿಂದ ಹುಷಾರಿರ್ಲಿಲ್ಲ. ಆಮೇಲೆ ಇವಾಗೆಲ್ಲ 9 ವರ್ಷ ಒಳಗೆ ಸ್ವಲ್ಪನೂ ಹುಷಾರಾಗಿಲ್ಲ. ಅದು ನಮ್ಮ ಮಗು ಹುಷಾರಾಗ್ಬೇಕು ಅಂತ ನಾನು.
ರವಿಕುಮಾರ್ ಅಂತ, ಬಂಗಾರಪೇಟೆ ನಾಗಲಾಪುರದಿಂದ. ಇದು ಎರಡನೇ ಸಲ. ಇಲ್ಲಿ ಪರವಾಗಿಲ್ಲ ಮೇಡಮ್. ನಮ್ಗೆ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ ಇದೆ, ಅದರಿಂದ ಬಂದು ಇದೇ ಸ್ವಲ್ಪ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ ನಾನು. ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಅದರಿಂದ ಇಲ್ಲಿ ಕೇಳೋಣ. ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ತೀನಿ. ಈ ಪಾಪ ಆಚಾರ್ಯ ಸ್ವಾಮಿ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಹೇಳ್ತಾರೆ ಪರಿಹಾರ, ಅದರಿಂದ ಇಲ್ಲಿ ಬರ್ತಾ ಇದೆ.
ಹುಷಾರಿಲ್ಲ ಅಂತ ಬಂದೆ. ಮೆಡಿಸನ್ ಎಲ್ಲ ತಗೊಳ್ತಾ ಇದ್ದೆ ತುಂಬಾ. ಅವಾಗ ಕಾಲ್ ಜೋಮು, ನೋವು, ಊತ ಯಾವುದು ಕಮ್ಮಿ ಆಗ್ತಾ ಇರ್ಲಿಲ್ಲ. ಮೆಡಿಸನ್ ಏನು ನನಗೆ ಸರಿಯಾಗಿ ವರ್ಕ್ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಬಂದಾದ್ಮೇಲೆ ಮೆಡಿಸನ್ ವರ್ಕ್ ಮಾಡುತ್ತೆ, ಹುಷಾರಾಗಿದ್ದೀನಿ. ಕಾಲಲ್ಲಿ ನೋವು, ಜೋಮು, ಕಾಲ್ ಭಾರ, ಕಾಲು ಊದ್ಕೊಳ್ಳೋದು ಇವೆಲ್ಲ ಕಡಿಮೆ ಆಗಿದೆ.
ನಮ್ಮ ಮಗು ವಿದ್ಯಾಭ್ಯಾಸ, ಆರೋಗ್ಯ, ನಮ್ಮನೆ ಪ್ರಾಬ್ಲಮ್ ನಮ್ಮ ಹುಡುಗನ್ಗೆ ಸರಿಯಾಗಿ ಮಾತಾಡಕ್ ಬರ್ತಾ ಇರ್ಲಿಲ್ಲ, ಓದಕ್ಕೆಲ್ಲ ಬರ್ತಾ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಇವಾಗ ಪರವಾಗಿಲ್ಲ. ಅದೇ ನಿಂಬೆಹಣ್ಣು ದೀಪ, ಬೆಲ್ಲ ದೀಪ, ಕುಂಬಳಕಾಯಿ ದೀಪ 5 ವಾರ ಅಂಟ್ಸಿದ್ರಿ, ಪರವಾಗಿಲ್ಲ ಸ್ವಲ್ಪ ಸ್ವಲ್ಪ. ಮುಂಚೆಗಿನ ಈಗ ಆರಾಮಾಗಿ.
ಶಕ್ತಿಯುತವಾದ ಪ್ರತ್ಯಂಗಿರಾ ದೇವಿ ಹೋಮವು ದೈವಿಕ ಮಂತ್ರಗಳ ಪಠಣವನ್ನು ಒಳಗೊಂಡಿರುತ್ತದೆ. ಅದು ಶತ್ರುವನ್ನು ಓಡಿಸಲು ಸಹಾಯ ಮಾಡುತ್ತದೆ. ಕೆಟ್ಟ ಕಣ್ಣು, ಕಠಿಣ ಸಮಸ್ಯೆಗಳು, ಪ್ರತಿಕೂಲ ಶಕ್ತಿಗಳು, ಮಾನಸಿಕ ಒತ್ತಡ ಮತ್ತು ಆಘಾತಗಳು. ನಿಮಗೆ ಧೈರ್ಯವಿಲ್ಲದಿದ್ದರೆ, ಖಿನ್ನತೆಗೆ ಒಳಗಾಗಿದ್ದರೆ, ದುಃಖ ಸ್ವಪ್ನಗಳ ಸವಾಲುಗಳನ್ನು ಎದುರಿಸಿದರೆ ಅಥವಾ ದೊಡ್ಡ ಕಾಯಿಲೆಗಳಿಂದ ಬಳಲುತ್ತಿದ್ದರೆ ಪ್ರತ್ಯಂಗಿರಾ ದೇವಿಯ ದೈವಿಕ ಶಕ್ತಿಯು ನಿಮ್ಮನ್ನು ಎಲ್ಲ ಸಮಸ್ಯೆಗಳಿಂದ ರಕ್ಷಿಸುತ್ತದೆ. ಸುಧಾರಿತ ವೈವಾಹಿಕ ಜೀವನ, ಎಲ್ಲ ಉದ್ದೇಶದಲ್ಲಿ ಗೆಲುವು, ವೃತ್ತಿ ಸಂಬಂಧಿತ ನಷ್ಟಗಳಿಗೆ ತ್ವರಿತ ಪರಿಹಾರ, ದಿವಾಳಿತನ ಮತ್ತು ಆಸ್ತಿಗಳು ಮತ್ತು ಕಾನೂನು ಸಮಸ್ಯೆಗಳಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಿಗೆ ಈ ಆಚರಣೆಯು ದಂಪತಿಗಳನ್ನು ಆಶೀರ್ವದಿಸುತ್ತದೆ. ಅಲ್ಲದೆ ಪ್ರತ್ಯಂಗಿರಾ ದೇವಿಗೆ ಶರಣಾದವರು ಹಿಂದಿನ ಜನ್ಮದ ಕರ್ಮದಿಂದ ಮುಕ್ತರಾಗುತ್ತಾರೆ. ಅವರ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ಕಂಡುಕೊಳ್ತಾರೆ. ದೇವಿಯು ನೋವು ಮತ್ತು ಸಂಕಟ ರೋಗಗಳನ್ನು ಕಡಿಮೆ ಮಾಡುತ್ತಾಳೆ, ಮೋಕ್ಷವನ್ನು ನೀಡುತ್ತಾಳೆ ಮತ್ತು 16 ಸಂಪತ್ತಿನ ಅನುಗ್ರಹವನ್ನು ನೀಡುತ್ತಾಳೆ.
ಶ್ರೀ ಭದ್ರಕಾಳಿ ಅಮ್ಮನವರ ದೇವಸ್ಥಾನದ ಧರ್ಮಾಧಿಕಾರಿಗಳಾದಂತಹ ಶ್ರೀ ನಾಗರಾಜ್ ಗುರೂಜಿ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವ್ರ ಕಡೆಯಿಂದ ಮಾಹಿತಿನ ಇವತ್ತು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನಮಸ್ತೆ ಗುರುಗಳೇ.
ನಮಸ್ಕಾರ.
ಗುರುಗಳೇ, ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ವಿಶೇಷತವಾಗಿ ಪ್ರತ್ಯಂಗಿರಿ ಅಮ್ಮನವರ ಹೋಮ ಮಾಡಿಸ್ತಿದ್ದೀರಾ. ಈ ಹೋಮ ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ ಗುರುಗಳು?
ಎಲ್ಲರಿಗೂ ನಮಸ್ಕಾರ. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಈ ಪ್ರತ್ಯಂಗರಿ ಹೋಮ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂತದ್ದು, ವಿಶೇಷವಾಗಿರುವಂತದ್ದು ಪ್ರತ್ಯಂಗಿರಿ ದೇವಿ. ಅಂದ್ರೆ ಅವಳ ಆ ಅಕ್ಷರದಲ್ಲೇ ಇದೆ ಪ್ರತ್ಯಂಗರಿ ಅಂತಂದ್ರೆ ಬಾಧೆಗಳನ್ನ ಶೀಘ್ರದಲ್ಲಿ ನಿವಾರಣೆ ಮಾಡುವಂಥದ್ದು ವಿಶೇಷವಾಗಿ ಅಂತ ಶಕ್ತಿ ಇರುವಂತಳು ಅಮ್ಮ ಪ್ರತ್ಯಂಗಿರಿ ದೇವಿ. ಈ ಕಲಿಯುಗದಲ್ಲಿ ಮಾನವನ ಜೀವನದಲ್ಲಿ ಬರುವಂತ ಕಷ್ಟಗಳಿಗೆ ಪರಿಹಾರ ಕೊಡುವಂಥದ್ದು ವಿಶೇಷ. ಯಾಕಂತಂದ್ರೆ ಇಂದಿನ ಕಾಲದಲ್ಲಿ ಋಷಿಮುನಿಗಳು ಮತ್ತೆ ಎಲ್ಲ ಕಾಲದಲ್ಲೂ ಸಹ ಈ ಪ್ರತ್ಯಂಗಿರಿಯಾಗ ಒಂದು ಯುದ್ಧ ಮಾಡಬೇಕಾದ್ರೆ ಆ ತನ್ನ ಆಯುಧಗಳಿಗೆ ಶಕ್ತಿ ಕೊಡಬೇಕಾದ್ರೆ ಆ ಪ್ರತ್ಯಂಗಿರಿ ಯಾಗನ್ನ ಮಾಡಿ ಮುಂದಿನ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ರಂತೆ ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ಸಹ. ಹಾಗಾಗಿ ಈ ಪ್ರತ್ಯಂಗಿರಿ ದೇವಿ ಹೋಮಕ್ಕೆ ಭಾಗವಹಿಸಿದ್ರೆ ಮತ್ತೆ ಇವರ ಶಕ್ತಿ ಫಲಗಳ ಏನಪ್ಪಾ ಅಂತಂದ್ರೆ, ಪ್ರತ್ಯಂಗರಿ ಅಂತಂದ್ರೆ ಉಗ್ರ, ನರಸಿಂಹನ ಒಂದು ಸ್ವರೂಪಳಾಗಿರುವಂತವಳು. ಆ ಮಂತ್ರದಲ್ಲೇ ಇದೆ. ಆ ಪ್ರತ್ಯಂಗಿರಿ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂತವಳು, ಸಿಂಹ ರೂಪವಾಗಿರುವಂತವಳು, ಮತ್ತೆ ಮಾನವನ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳನ್ನ ಶೀಘ್ರವಾಗಿ ಪರಿಹಾರ ಕೊಡುವಂತದ್ದು ಪ್ರತ್ಯಂಗಿರಿ ದೇವಿಯ ಒಂದು ಅನುಗ್ರಹ. ಯಾಕಂತಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಎದುರು ಶತ್ರುಗಳು ಇರ್ತಾರೆ, ಮತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ ಶತ್ರುಗಳು ಬರ್ತಾರೆ, ಮತ್ತೆ ಅವರವರ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ, ಅವರು ಮಾಡುವಂತ ವ್ಯವಹಾರದಲ್ಲಿ, ಅವರು ಹೋಗುವಂತ ಹಾದಿಯಲ್ಲಿ ಯಾವುದೇ ಸಮಸ್ಯೆಗಳು ಬರಬಾರದಂತೇಳಿ ಕಲಿಯುಗದಲ್ಲಿ ಆ ಪ್ರತ್ಯಂಗಿರಿ ದೇವಿನ ಆರಾಧನೆ ಮಾಡೋದು ವಿಶೇಷವಾಗಿರುತ್ತೆ. ಎಲ್ಲಾ ದೇವರ ದೇವತೆಗಳಿಗೆ ಒಂದು ಶಕ್ತಿ ಆದ್ರೆ ಈ ಪ್ರತ್ಯಂಗಿರಿ ದೇವಿ ಅಂದ್ರೆ ಉಗ್ರ ಸ್ವರೂಪಗಳಾಗಿರುವಂತವಳು ವಿಶೇಷವಾಗಿ. ಯಾಕಂದ್ರೆ ಎಲ್ಲಾ ದೇವನು ದೇವತೆಗಳಿಗೆ ಅತಿ ಶಕ್ತಿವಂತಳು ಈ ಪ್ರತ್ಯಂಗಿರಿ ದೇವಿ. ವಿಶೇಷವಾಗಿ ಉಗ್ರ ರೂಪ, ಸಿಂಹನ ರೂಪವಾಗಿ ಬರುವಂತವಳು. ಆ ಮಂತ್ರದಲ್ಲಿ ಸಾಕಷ್ಟು ಅರ್ಥ ಇದೆ ಆ ಪ್ರತ್ಯಂಗಿರಿ ದೇವಿ. ಮಾಟ, ಮಂತ್ರ, ಯಂತ್ರ, ತಂತ್ರ, ತಾಂತ್ರಿಕ ವಿದ್ಯಾ, ಯಾವುದೇ ಒಂದು ಕೆಟ್ಟ ದೃಷ್ಟಿ, ವ್ಯವಹಾರದಲ್ಲಿ ಸಮಸ್ಯೆಗಳು, ಮತ್ತೆ ಶತ್ರುಗಳ ಒಂದು ಕಾಟಾಚಾರ, ಮತ್ತೆ ಈ ತರ ಸಮಸ್ಯೆಗಳಿಗೆ ಆ ಹೋಮಕ್ಕೆ ಭಾಗವಹಿಸಿದಾಗ ಅದು ಸಂಪೂರ್ಣವಾಗಿ ಅಮ್ಮನವರು ಅನುಗ್ರಹ ಕೊಡುವಂಥದ್ದು ವಿಶೇಷವಾಗಿರುತ್ತೆ ಈ ಪ್ರತ್ಯಂಗಿರಿ ದೇವಿಯ ಒಂದು ಹೋಮದಲ್ಲಿ.
ಗುರುಗಳೇ, ಇವಾಗ ಶತ್ರು ಸಂಹಾರಕ್ಕೋಸ್ಕರ ಪ್ರತ್ಯಂಗಿರಿ ಅಮ್ಮನವರ ಹೋಮನ ಮಾಡಿಸೋದು ತುಂಬಾ ಬಹುಮುಖ್ಯ ಅಂತ ಹೇಳ್ತಾರೆ. ಕಾಣದ ಶತ್ರುಗಳಿಗೆ ಯಾವ ತರ ಗುರುಗಳೇ?
ಅಂದ್ರೆ ನಮ್ಮ ಕಾಣದಿರೋ ಶತ್ರುಗಳು ಇರ್ತಾರೆ, ನಮ್ಮ ಎದುರಿಗೆ ಇದ್ದು ನಮ್ಮಲ್ಲೇ ಇದ್ದು ಚೂರಿ ಹಾಕರು ಸಹ ಇರ್ತಾರೆ ಈ ಕಾಲದಲ್ಲಿ. ಎಲ್ಲಿ ಕೆಟ್ಟದು ಒಳ್ಳೇದಿರ್ತದೋ ಅಲ್ಲಿ ಕೆಟ್ಟದಿರೇ ಇರ್ತದೆ. ಪ್ರತಿಯೊಬ್ಬ ವಿಚಾರದಲ್ಲೂ ಅಷ್ಟೇ, ಒಳ್ಳೇದು ಎಲ್ಲಿ ಉಳಿತದೋ ಅಲ್ಲಿ ಕೆಟ್ಟದಿರೇ ಇರ್ತದೆ. ಈ ಕಾಲದಲ್ಲಿ ಏನಪ್ಪಾ ಅಂತಂದ್ರೆ, ಈಗ ಒಬ್ಬ ಮನುಷ್ಯನ ಜೀವನದಲ್ಲಿ ಏನೋ ಒಂದು ಮಾಡಿ ಅವನ ಜೀವನದಲ್ಲಿ ಮುಂದೆ ಬರಬೇಕಾಗಿ ಏನೋ ಒಂದು ಕಷ್ಟ ಬಿದ್ದು ಅವನೇನೋ ಒಂದು ಉನ್ನತವಾಗಿ ಬೆಳ್ಕೊಂಡು ಹೋಗ್ತಾ ಇರ್ತಾನೆ. ಕೆಲವರಿಗೆ ಸಹಿಸಲ್ಲ, ಆದ್ರನ್ನೆಲ್ಲ ನೋಡಿ ಸಹಿಸಲ್ಲ. ಏನನ್ನ ಮಾಡಿ ಅವನ ಕೆಳಗೆ ಎಳಿಬೇಕು, ಅವನ ಕೀಲು ಮಟ್ಟಕ್ಕೆ ಎಳಿಬೇಕು, ಅವನೇನ ಮಾಡಿ ಅವನ್ನ ದೂರ ಮಾಡ್ಬೇಕು, ಅವನೇನನ್ನ ಮಾಡಿ ಒಂದು ಮಟ್ಟಕ್ಕೆ ಎಳಿಬೇಕಂತೇಳಿ ಆಲೋಚನೆ ಮಾಡುವಂತ ಜಾಸ್ತಿ ಇರ್ತದೆ ಈ ಕಾಲದಲ್ಲಿ. ಹಾಗಾಗಿ ಈ ತರ ಸಮಸ್ಯೆಗಳಿಗೆ ಆ ಪ್ರತ್ಯಂಗಿರಿ ದೇವಿ ಮೊರೆ ಹೋದಾಗ ಅದು ಸಂಪೂರ್ಣವಾಗಿ ಆ ಶತ್ರುಗಳ ಬಾಯನ್ನು ಕಟ್ತಾಳೆ, ನಾಲಿಗೆ ಹಿಡಿದು ಬಡಿತಾಳೆ ಆ ಪ್ರತ್ಯಂಗಿರಿ ದೇವಿ. ಯಾಕಂದ್ರೆ ಹತ್ತು ಶಕ್ತಿ ಇರುವಂತವಳು ಆ ಪ್ರತ್ಯಂಗಿರಿ ದೇವಿ. ಈ ಎಲ್ಲಾ ಸಮಸ್ಯೆಗಳು ಆ ಹೋಮಕ್ಕೆ ಭಾಗವಹಿಸಿದಾಗ ಅದರ ಸಂಪೂರ್ಣವಾಗಿ ಅನುಗ್ರಹ ಸಿಗುವಂಥದ್ದು, ಶೀಘ್ರವಾಗಿ ಸಿಗುವಂಥದ್ದು ವಿಶೇಷ.
ಗುರುಗಳೇ, ಹೋಮಕ್ಕೆ ಪೂರ್ಣಾಹುತಿ ಕೊಡೋದಿಕ್ಕೆ ಕೆಲವೊಂದ್ ಕಡೆ ಮೆಣಸಿನ್ಕಾಯಿ ಆಗಿರ್ಬೋದು ಅಥವಾ ಉಪ್ಪಾದ್ರೂ ಆತರ ಇಸ್ಕೊಂತಾರೆ. ಈ ದೇವಸ್ಥಾನದಲ್ಲಿ ಯಾವ ತರ ಗುರುಗಳೇ?
ಅಂದ್ರೆ ಇಲ್ಲಿ ಆ ಪ್ರತ್ಯಂಗಿರಿ ದೇವಿಗೆ ಅಂತಂದ್ರೆ ಎಲ್ಲ ಖಾರವಾದ ಪದಾರ್ಥಗಳನ್ನು ಕೊಟ್ಟು ಹೋಮಕ್ಕೆ ಸ್ವಾಹಾಕಾರ ಮಾಡುವಂಥದ್ದು ವಿಶೇಷವಾಗಿ ಪ್ರತ್ಯಂಗಿರಿ ದೇವಿ. ಏನಪ್ಪಾ ಅಂತಂದ್ರೆ ಅದ್ರ ವಿಚಾರಗಳು ಹೋದಾಗ ಆ ಪ್ರತ್ಯಂಗಿರಿ ದೇವಿಗೆ ಕೆಲವು ದೇವಾನು ದೇವತೆಗಳಿಗೆ ವನಸಿರಿಂದ ಬಂದಂತ ಗಿಡಮೂಲಿಕೆಗಳಿಂದ ದ್ರವ್ಯಗಳಿಂದ ಸ್ವಹಾಕಾರ ಕೊಟ್ಟಾಗ ಈ ಪ್ರತ್ಯಂಗಿರಿ ದೇವಿಗೆಲ್ಲ ಖಾರವಾದ ಪದಾರ್ಥಗಳನ್ನು ಕೊಟ್ಟು ಸ್ವಹಾಕಾರ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ಅವಳು ಉಗ್ರ ರೂಪ, ಎಲ್ಲ ಖಾರವಾದದ್ದು ಕೊಟ್ಟಾಗ ಏನಾಗುತ್ತೆ, ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಇಲ್ಲಿ ವಿಶೇಷವಾಗಿ ಕೊಡುವಂಥದ್ದು ಒಣಮೆಣಸಿನಕಾಯಿ ನೋಡಿ, ಅದು ಖಾರದ ಪದಾರ್ಥ. ಯಾಕಂದ್ರೆ ಮೆಣಸಿನಕಾಯಿ ಅಂತಂದ್ರೆ ಘಾಟು, ನಾವು ಮನೇಲಿ ಎರಡು ಮೆಣಸಿನಕಾಯಿ ಒಲೆಯಲ್ಲಿ ಹಾಕ್ಬಿಟ್ಟು ಇರಕ್ಕಾಗಲ್ಲ ಘಾಟು. ಹಂಗೆ ಕಾಳು ಮೆಣಸು ಅದು ಘಾಟೆ, ಕಾಳು ಮೆಣಸು ಘಾಟು, ಮತ್ತೆ ಬಿಳಿ ಸಾಸಿವೆ, ಕರಿ ಎಳ್ಳು, ಮತ್ತೆ ಉಪ್ಪು, ಬೆಳ್ಳುಳ್ಳಿ, ಇವುಗಳೆಲ್ಲ ಏನಕ್ಕಪ್ಪ ನಾವು ಕೊಡ್ತೀವಿ ಅಂತಂದ್ರೆ, ಮೆಣಸಿನಕಾಯಿ ಬಂದಾಗ ಅದು ವೀರಭದ್ರ ಸ್ವಾಮಿ ಸ್ವರೂಪ ಮೆಣಸಿನಕಾಯಿ. ಆ ಮೆಣಸಿನಕಾಯಿ ಘಾಟು, ಯಾಕಂದ್ರೆ ನಮ್ಮ ಜೀವನದಲ್ಲಿ ಕಷ್ಟವಾದಂತ ಬಂದಂತ ಕಷ್ಟಗಳೆಲ್ಲ ಆ ಮೆಣಸಿನಕಾಯಿ ಯಾವ ತರ ಸಿಡಿತದೋ ಅದೇ ತರ ನಮ್ಮ ಜೀವನದಲ್ಲೆಲ್ಲ ಕಷ್ಟಗಳು ಸಿಡಿದು ಹೋಗ್ತದೆ. ಮತ್ತೆ ಕಾಳು ಮೆಣಸು ಯಾವುದೇ ಒಂದು ಈಗ ಸುಮ್ಮನೆ ದೃಷ್ಟಿ ದೋಷಗಳಾಗಿರ್ಬೋದು, ಇಲ್ಲ ನರದೃಷ್ಟಿಗಳಾಗಿರ್ಬೋದು, ಇಲ್ಲ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿರ್ಬೋದು, ಇಲ್ಲ ಮೈಕೈ ನೋವು, ಮೈಕೈ ತೂಕ, ನಿದ್ದೆ ಬರ್ತಾ ಇಲ್ಲ, ವ್ಯವಹಾರದಲ್ಲಿ ಸಮಸ್ಯೆಗಳು, ಮತ್ತೆ ಯಾವುದೇ ಒಂದು ಪ್ರಯೋಗ ಮಾಡಿರ್ತಾರೆ, ಇಲ್ಲ ನಾವು ಹೋಗೋ ಹಾದಿಯಲ್ಲಿ ನಿಂಬೆಹಣ್ಣು ತುಳಿಯೋದು, ಈ ತರ ಸಮಸ್ಯೆಗಳಿಗೆ ಆ ಕಾಳು ಮೆಣಸು ಅದರಲ್ಲಿ ಅರ್ಪಣೆ ಮಾಡಿದಾಗ ಈ ತರ ಸಮಸ್ಯೆಗಳ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಕರಿ ಎಳ್ಳು ಬಂದಾಗ ನಮ್ಮ ಕರ್ಮಗಳನ್ನ ಕಳಿಯುವಂಥದ್ದು ಕರಿ ಎಳ್ಳಲ್ಲಿ ಇರ್ತದೆ. ನಾವೇನ್ ಕರ್ಮ ಮಾಡಿರ್ತೀವೋ, ಯಾವ್ದು ನಮ್ಗೆ ಗೊತ್ತಿಲ್ದಿರ ಕರ್ಮ ಮಾಡಿಬಿಟ್ಟಿರ್ತೀವೋ, ಆದ್ರೆ ನನ್ನ ಅರಿದು ಆ ಕರ್ಮಗಳೆಲ್ಲ ಹೋಗಿ ಮುಂದಿನ ಜೀವನದಲ್ಲಿ ನೆಮ್ಮದಿಯನ್ನು ಕೊಡುವಂಥದ್ದು ಆ ಕರಿ ಎಳ್ಳಲ್ಲಿ ವಿಶೇಷವಾಗಿರುತ್ತೆ. ಮತ್ತೆ ಬಿಳಿ ಸಾಸಿವೆ ಅಂದಾಗ ಅದು ಸಾಮಾನ್ಯವಾಗಿ ಬೆಂಕಿಗೆ ಆದಾಗ ಸಿಡಿತಾ ಇರ್ತದೆ, ಸಿಟಿ ಸಿಟಿ ಸಿಟ ಅಂತ. ಆತರ ನಮ್ಮಲ್ಲಿ ಯಾವುದೇ ದೃಷ್ಟಿಗಳಿದ್ದಾಗ ಆ ಸಿಡಿದು ಹೆಂಗ್ ಹೋಗ್ತದೋ ಅದೇ ತರ ದೃಷ್ಟಿಗಳು ಸಿಡಿಯುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಉಪ್ಪು ಅಂದ ಮಹಾಮೃತ್ಯುಂಜಯನ ಒಂದು ಸ್ವರೂಪ. ಮಹಾಮೃತ್ಯುಂಜಯನಂತಂದಾಗ ಮೃತ್ಯು ಗಂಡಕಗಳನ್ನ ಪರಿಹಾರ ಮಾಡುವಂಥದ್ದು ವಿಶೇಷವಾಗಿ ಆ ಉಪ್ಪಲ್ಲಿ ಇರ್ತದೆ ನೋಡಿ. ಅಕಾಲ ಮೃತ್ಯು, ಮಧ್ಯದಲ್ಲಿ ಬರುವಂತ ಮೃತ್ಯು ಗಂಡಕ, ವಾಹನ ಗಂಡಕ, ಯಾವುದೇ ತರ ಗಂಡಾಂತರಗಳು ನಮ್ಮ ಜೀವನದಲ್ಲಿ ಬಂದಾಗ ಆ ಉಪ್ಪನ್ನು ಇಳಿ ತೆಗೆದು ಹಾಕಿದಾಗ ಈ ತರ ಸಮಸ್ಯೆಗಳೆಲ್ಲ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಬೆಳ್ಳುಳ್ಳಿ ಏನೋ ನಾವು ಸಾಂಬಾರ್ಗೆ ಯೂಸ್ ಮಾಡ್ತೀವಿ, ಮತ್ತೆ ಎಲ್ಲಾ ತರ ಅದು ಖಾರವಾದ ಪದಾರ್ಥನ ಬೆಳ್ಳುಳ್ಳಿ, ಅದನ್ನು ಹೋಮಕ್ಕೆ ಅರ್ಪಣೆ ಮಾಡಿದಾಗ ಯಾವುದೇ ಒಂದು ದೃಷ್ಟಿ ದೋಷ ನಮಗೆ ಈ ದೃಷ್ಟಿ ಆದಾಗ ಒಂದು ಬೆಳ್ಳುಳ್ಳಿ ಇಳಿ ತೆಗೆದು ಒಡೆದ್ಬಿಟ್ಟು ಹೋದಾಗ ಆ ದೃಷ್ಟಿ ಎಲ್ಲ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಇವುಗಳೆಲ್ಲ ಸೇಕರಣೆ ಮಾಡಿ ಆ ಪ್ರತ್ಯಂಗಿರಿ ದೇವಿಗೆ ಹಿಂದಿನ ಕಾಲದಲ್ಲಿ ಏನ್ ಮಾಡೋರು ಅಂತಂದ್ರೆ, ಸಾಮಾನ್ಯವಾಗಿ ಯಾರ ಮನೆಯಲ್ಲಿ ಏನಾದ್ರೂ ಹುಷಾರಿಲ್ಲ, ಇಲ್ಲ ಏನಾದ್ರೂ ಹೊಟ್ಟೆ ನೋವು, ಇಲ್ಲ ಮೈ ಕೈ ನೋವು, ಜ್ವರ ಬಂತಂದ್ರೆ ಹಿಂದಿನ ಕಾಲದಲ್ಲಿ ಏನ್ ಮಾಡೋದು, ಅವನ ಮೆಣಸಿನಕಾಯಿ, ಸಾಸಿವೆ ಮತ್ತೆ ಉಪ್ಪು ಇವುಗಳೆಲ್ಲ ಹಾಕಿ ಅವ್ರಿಗೆ ಇಳಿ ತೆಗೆದು ತಗೊಂಡು ಒಲೆಗೆ ಹಾಕ್ತಾ ಇದ್ರು. ಆ ಒಲೆಗೆ ಹಾಕಿದ ತಕ್ಷಣ ಒಂಥರ ಕೆಟ್ಟ ಸ್ಮೆಲ್ ಬರ್ತಾ ಇತ್ತು, ದೃಷ್ಟಿ ಆಗಿದೆ ನಿನ್ಗೆ ಅಂತ ಹೇಳೋರು. ಈಗ ಅದೆಲ್ಲ ಮರ್ತ್ ಬಿಟ್ಟಿದ್ದಾರೆ, ಒಲೆಗಳು ಇಲ್ಲ, ಹಂಗ್ ಮಾಡ ಗ್ಯಾಸ್ ಮೇಲೆ ನಾವ್ ಹಾಕ್ಬೇಕಾಗುತ್ತೆ. ಹಾಗಾಗಿ ಅದೆಲ್ಲ ಮರ್ತಿದ್ದಾರೆ. ಹಾಗಾಗಿ ಇಲ್ಲಿ ಆ ಪ್ರತ್ಯಂಗಿರಿ ಹೋಮದಲ್ಲೇ ಇದೆ. ಲಾಸ್ಟ್ ಅಲ್ಲಿ ಆ ಮನುಷ್ಯನ ಜೀವನದಲ್ಲಿ ಇಳಿ ತೆಗೆದು ಅದಕ್ಕೆ ಹಾಕಿದಾಗ ಅದೇನು ಸಂಪೂರ್ಣವಾಗಿ ಆ ದೃಷ್ಟಿದೋಷಗಳಿರ್ತದಲ್ಲ, ಅದು ಸಂಪೂರ್ಣವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿ ಇರುತ್ತದೆ.
ಗುರುಗಳೇ, ಇವಾಗ ಹೇಳ್ತಾರೆ ಕೆಲವೊಬ್ಬೊಬ್ರು, ಇಲ್ಲ ನಮ್ಗೆ ಮೃತ್ಯುಂಜಯ ಹೋಮ ಮಾಡ್ಸೋದಿಕ್ಕೆ ಮನೇಲಿ ಸಾಧ್ಯವಿಲ್ಲ, ಯಾಕಂದ್ರೆ ಎಳ್ಳ ಬಳಸ್ಬಾರ್ದು ಅಂತ ಹೇಳ್ತಾರೆ. ಹಾಗಿರ್ಬೇಕಾದ್ರೆ ಅವ್ರು ಪ್ರತ್ಯಂಗಿರಿ ಅಮ್ಮನವ್ರ ಹೋಮಕ್ಕೆನೆ ಅವೆಲ್ಲಾನು ಸಮರ್ಪಿಸಿದ್ರೆ ಅವೆಲ್ಲ ಸರಿ ಹೋಗುತ್ತಾ?
ಹೌದು, ಈಗ ಎಲ್ಲಾ ಹಾಕುವಂತ ದ್ರವ್ಯಗಳು ಅದರಲ್ಲಿ ಇದೆಯಲ್ಲ.
ಹ್ಮ್
ಈಗ ಕರಿ ಎಳ್ಳು ಬಂದು ಶನಿ ಮಹಾತ್ಮನು, ಆಯುಸ್ಸನ್ನು ಕೊಡುವಂತವನು, ಆರೋಗ್ಯವನ್ನು ಕೊಡುವಂತವನು, ನಮಗೆ ಆ ಕರ್ಮಗಳ ತಕ್ಕಂಗೆ ಫಲ ಕೊಡುವಂತವನು.
ಹ್ಮ್ ಹ್ಮ್
ಕರಿ ಎಳ್ಳಂದ್ರೆ ಭಗವಂತನೇ.
ಹ್ಮ್
ಮತ್ತೆ ಉಪ್ಪು ಬಂದು ಮಹಾಮೃತ್ಯುಂಜಯ, ಶಿವನಿಗೆ ಪ್ರಿಯವಾದ ಪ್ರತ್ಯಂಗಿರಿ ದೇವಿ.
ಹೌದು. ಹ್ಮ್ ಹೌದು.
ಹಾಗಾಗಿ ಉಪ್ಪುಗಳನ್ನ ನಾವು ಅದು ಅರ್ಪಣೆ ಮಾಡ್ತೀವಲ್ಲ, ಹಾಗಾಗಿ ಮಧ್ಯದಲ್ಲಿ ಬರುವಂತ ಮೃತ್ಯು ಗಂಡಕ. ಈಗ ಮನುಷ್ಯನ ಜೀವನದಲ್ಲಿ ಮೂರು ಗಂಡಾಂತರ ಬರ್ತದೆ. ಅವನಿಗೆ ಆಯುಷ್ ಎಷ್ಟು ಕೊಟ್ಟಿರ್ತಾನೆ, ಒಬ್ರಿಗೆ 80, 90, ಒಬ್ರಿಗೆ 60 ವರ್ಷ, ಈ ತರ ಇರ್ತಾವೆ ಆಯುಷ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್.
ಆದ್ರೆ ಮೂರು ಗಂಡಾಂತರ ಇರ್ತದೆ ಮನುಷ್ಯನಿಗೆ. ಆ ಮೂರು ಗಂಡಾಂತರ ನಾವು ಪಾರ ಆಗ್ಬೇಕು. ಆ ಮೂರು ಗಂಡಾಂತರ ಪಾರ ಆದಾಗ ನಮ್ಗೆ ಎಷ್ಟು ಆಯುಸ್ ಕೊಟ್ಟಿರ್ತಾನೆ ದೇವರು, ಅಷ್ಟು ಆಯುಸ್ಸು ನಮ್ಗೆ ಇರ್ತದೆ. ಆ ಮೂರು ಗಂಡಾಂತರದ ಅಕಾಲ ಮೃತ್ಯು, ಮಧ್ಯದಲ್ಲಿ ಬರುವಂತ ಮೃತ್ಯು ಗಂಡಕಗಳನ್ನ ಪರಿಹಾರ ಮಾಡುವಂಥದ್ದು. ಯಾಕಂತಂದ್ರೆ ನಾವು ಎಲ್ಲಾದ್ರೂ ನಮ್ಗೆ ಆ ತರ ಮಾಡಿದ್ರೆ ನಂಬಿಕೆ ಇಲ್ಲ, ಈ ತರ ಮಾಡಿದ್ರೆ ಹಂಗಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಸತ್ಯ ಇರ್ತದೆ, ಪ್ರತಿಯೊಂದು ವಿಚಾರದಲ್ಲೂ ನಂಬಿಕೆ ಅನ್ನೋದು ದೊಡ್ಡದಿರ್ತದೆ. ಆ ಉಪ್ಪನ್ನು ನಾವು ಅರ್ಪಣೆ ಮಾಡುವಾಗ ಆ ಏನು ಮೃತ್ಯುಗಂಡಕಗಳೆಲ್ಲ ಪರಿಹಾರ ಆಗಿ ಮತ್ತೆ ಆಯುಸ್ಸನ್ನು ವೃದ್ಧಿ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಆ ಕರಿ ಎಳ್ಳು ಅಷ್ಟೇ, ನಮ್ಮ ಕರ್ಮಗಳ ತಕ್ಕಂಗೆ ಫಲ ಕೊಡುವಂತವನು, ಆಯುಷ್ ವೃದ್ಧಿ ಮಾಡುವಂತವನು. ಮತ್ತೆ ಉಪ್ಪು ನಮ್ಮ ಗಂಡಾಂತರಗಳನ್ನು ಪಾರಿ ಮಾಡುವಂಥದ್ದು. ಮೃತ್ಯುಂಜಯನ ಅಂದ್ರೆ ಮೃತ್ಯುವನ್ನು ದಾಟುವಂಥದ್ದು ವಿಶೇಷವಾಗಿರುತ್ತೆ. ಆ ಗಂಡಾಂತರನ್ನ ಪಾರಾದಾಗ ನಮ್ಮ ಜೀವನದಲ್ಲಿ ಯಾವ ಕಷ್ಟಗಳು ಬರಲ್ಲ, ಸಾಮಾನ್ಯವಾಗಿ ಬರಲ್ಲ. ಹಾಗಾಗಿ ಅದನ್ನ ದ್ರವ್ಯದಲ್ಲಿ ಅಲ್ಲಿ ಏನು ಬಳಸ್ತೀವೋ ಅದನ್ನಲ್ಲಿ ಅರ್ಪಣೆ ಮಾಡುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಇರ್ತದೆ.
ಗುರುಗಳು, ಇವಾಗ ಹೇಳಿದ್ರಿ ನೀವು ಅಕಾಲ ಮೃತ್ಯು ಅಂತ ಅಂದಿದ್ದು. ಅಕಾಲ ಮೃತ್ಯು ಅಂತ ಅಂದ್ರೆ ಗುರುಗಳೇ, ನಾವ್ ಅದನ್ನ ಹೇಗ್ ತಿಳ್ಕೊಬೋದು?
ಅಂದ್ರೆ ಒಂದ್ಸಲಿ ನಮ್ಗೆ ಗೊತ್ತಾಗುತ್ತೆ, ಈಗ ನಾವು ಬೈಕಲ್ಲಿ ಹೋಗ್ಬೇಕಾದ್ರೆ ಸಣ್ಣ ಪುಟ್ಟಾಗ ಆಕ್ಸಿಡೆಂಟ್ ಆಗುತ್ತೆ, ಅವಾಗ ತಿಳ್ಕೊಂಬಕ್ ನಾವು.
ಹ್ಮ್ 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 ಹ್ಮ್
ಈಗ ಸುಮ್ ಸುಮ್ನೆ ಆಗಲ್ಲ, ಮನೇಲಿ ಇರ್ತೀವಿ. ಮನೇಲಿ ಇದ್ದಾಗ ಏನಾಗುತ್ತೆ, ಒಂದ್ ಕಡೆ ಮನ್ಸು ಹೋಗ್ಬಾರ್ದು ಅಂತ ಇರ್ತದೆ, ಇನ್ನೊಂದ್ ಕಡೆ ಹೋಗ್ಲೇಬೇಕಂತ ಇರ್ತದೆ.
ಹ್ಮ್.
ಆ ಎರಡು ಮನ್ಸ್ಕೊಂಡು ಯಾವಾಗ ನಾವು ಹೋಗ್ತೀವೋ ಆ ಸೂಕ್ಷ್ಮ ಭಗವಂತ ನಮ್ಗೆ ಕೊಡೆ ಕೊಡ್ತಾನೆ. ನಾವ್ ಯಾವ ದೇವ್ರ ನಂಬಿರ್ತಾರೋ ಸಣ್ಣ ವಿಚಾರದಲ್ಲೂ ಸೂಕ್ಷ್ಮವಾಗಿ ನಮ್ಗ್ ತೋರಿಸ್ತಾನೆ. ಆ ಸೂಕ್ಷ್ಮ ತಿಳ್ಕೊಂಡ್ ನಾವು ಮುಂದಿನ ಕೆಲಸ ಕಾರ್ಯಗಳು ನೋಡ್ಬೇಕು. ಯಾಕಂತಂದ್ರೆ ನಾವ್ ಹಠ ಮಾಡಿ ಹೋಗ್ಬಾರ್ದು. ಕೆಲವೆಲ್ಲ ಏನ್ ಮಾಡ್ತೀವಿ ಅಂತಂದ್ರೆ ನಾವ್ ಎಷ್ಟು ಹೇಳಿದ್ರು ಕೇಳಲ್ಲ, ಹೋಗ್ತಾರೆ. ಅವು ಮಧ್ಯದಾರದಲ್ಲಿ ಏನೋ ಒಂದ್ ಹೆಚ್ಚು ಕಡಿಮೆ ಆಗೋದು, ಸಮಸ್ಯೆಗಳಾಗ್ತಾ ಇರ್ತದೆ. ಅದಕ್ಕೆ ಆ ಮಧ್ಯದಲ್ಲಿ ಬರುವಂತದ್ದು ಗಂಡಾಂತರ ಪಾರ ಆಗ್ಬೇಕು. ಆ ಪಾರ ಆಗಕ್ಕೆ ಭಗವಂತ ನಾವ್ ಯಾವ ದೇವ್ರನ್ನ ಅತಿ ಹೆಚ್ಚಾಗಿ ಪೂಜೆ ಮಾಡ್ತಾನೋ ಅವನೆಲ್ಲ ಒಂದ್ ಕಡೆ ನಮ್ಮ ದಾರಿ ತೋರಿಸ್ತಾರೆ. ಅವತ್ತು ಹೋಗ್ಬಾರ್ದು ನೀನ್ ಆಚೆ, ಯಾರೋ ಒಂದ್ ಬಾಯಲ್ಲಿ ಹೇಳ್ಬಿಡ್ತಾರೆ. ಅದ್ರ ನಾವ್ ಅವತ್ತು ನಾವು ಮೀರಬಾರ್ದು. ಅದನ್ನ ನಾವು ಮೀರಿದಾಗ ನಮ್ಗೆ ಇಲ್ಲಿ ಸಮಸ್ಯೆಗಳು ಸಿಕ್ಕಾಕೊಂತೀವಿ. ಆದ್ರೆ ಆ ಹೋಗ್ದಿದ್ದಾಗ ಅದು ಗಂಡಾಂತರ ಪಾರ ಆಗುವಂಥದ್ದು ವಿಶೇಷವಾಗಿರುತ್ತೆ.
ಆ ಗುರುಗಳೇ, ಇವಾಗ ಹೊಸದಾಗಿ ಅಮ್ಮನವ್ರದ್ದು ಮತ್ತೆ ಇನ್ನೊಂದು ಭದ್ರಕಾಳಿ ಅಮ್ಮನವರ ವಿಗ್ರಹನ ಕಟ್ಟಿಸ್ತಾ ಇದ್ದೀರಾ, ಅದು ಎಷ್ಟು ಎತ್ತರ, ಯಾವ ತರ ಗುರುಗಳೇ?
ಅಂದ್ರೆ ಇದು ಸುಮಾರು ಒಂದು 9 ವರ್ಷ ಸಂಕಲ್ಪ. ಇದು 9 ವರ್ಷದ ಸಂಕಲ್ಪ.
9 ವರ್ಷಗಳ ಸಂಕಲ್ಪ.
ಇದು ಆಗ್ಲೇ ಇಲ್ಲಿ ಪ್ರತ್ಯಂಗಿರಿ ದೇವಿ ಜಾಗದಲ್ಲಿ 54 ಅಡಿ ಹಾಕ್ಬೇಕಂತ ಹೇಳಿ ಫೌಂಡೇಶನ್ ಹಾಕಿ ಆಮೇಲೆ ಅವ್ರ ಜಾಗ ಇತ್ತೇನೋ ಅವ್ರು ಬಂದು ಕೂತ್ಕೊಂಡ್ರು. ಅಮ್ಮನವ್ರ ಮಹಾಕಾಳಿ ಉತ್ತರವಾಗಿ ನಿಲ್ಲಿಸಬೇಕಾಗಿ 54 ಅಡಿ ಸಂಕಲ್ಪ ಆಗಿತ್ತು. ಆ ವಿಗ್ರಹ ಮಾಡೋರ್ನ ಕರೆಸಿ ಅಡ್ವಾನ್ಸ್ ಕೊಟ್ಟು ಅದನ್ನ ಅಲ್ಲಿಗೆ ಸ್ಟಾಪ್ ಆಗಿ ಅವ್ರು ಬಂದು ಕೂತ್ಕೊಂಡದ ಒಂದು ಸಂಕಲ್ಪ ಇತ್ತನೋ ಬಂದು ಅವ್ರು ಕೂತ್ಕೊಂಡ್ರು. ಸುಮಾರು 8 ವರ್ಷ ಸಂಕಲ್ಪ ಈಗ ನೆರವೇರಿಸಿದಲ್ಲ ಅಮ್ಮನವರು. ಆಗ್ಲೇ ಮಾಡಿದ್ವಿ, ಅಮ್ಮನವ್ರ ಸಂಕಲ್ಪ ಕೂಡ ಆಗಿತ್ತು. 99 ಅಡಿ ವಿಗ್ರಹ ಅಂತಂದಾಗ ನವದುರ್ಗಿಗೆ ಸಲ್ಲುವಂತದ್ದು ವಿಶೇಷವಾಗಿ. 99 ಅಂದಾಗ 9 9 ಮಾಡಿದಾಗ 18 ಸಂಖ್ಯೆ ಬರ್ತದೆ. 18ಅಲ್ಲಿ ನಾವು ಒಂದೊಂದು ಸಂಖ್ಯೆ ಮಾಡಿ 8 1 ಆದಾಗ 9ನೇ ಸಂಖ್ಯೆ ಬರುತ್ತೆ. 9ನೇ ಸಂಖ್ಯೆ ಬಂದಾಗ ನವದುರ್ಗಿಯರ ಒಂದು ಆಶೀರ್ವಾದ ಮತ್ತೆ ನವದುರ್ಗಿಯ ಒಂದು ಶಕ್ತಿ ಆ ವಿಗ್ರಹದಲ್ಲಿ ಇರುತ್ತಂತದ್ದು ವಿಶೇಷ. ಯಾಕಂತಂದ್ರೆ ಉತ್ತರ ಮುಖದಲ್ಲಾಗಿ ಕಾಳಿ ನಿಲ್ಲಿಸಿದಾಗ ಯಾವುದೇ ಒಂದು ಆ ಕೆಟ್ಟ ದೃಷ್ಟಿ, ಯಾವುದೇ ಒಂದು ನಾವು ಬಂದು ಆ ನೆರಳು ನಮ್ಮ ಮೇಲೆ ಬಿದ್ದಾಗ, ಆ ವಿಗ್ರಹದ ನೆರಳು ನಮ್ಮ ಮೇಲೆ ಆ ಕ್ಷೇತ್ರದಾಗ ಬಂದು ಬಿದ್ದಾಗ ನಮ್ಮಲ್ಲಿರುವಂತ ಎಲ್ಲ ಕೆಟ್ಟ ದೃಷ್ಟಿಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಅಂದ್ರೆ ಬಹಳಷ್ಟು ದೊಡ್ಡವಾಗಂಥದ್ದು ಒಳ್ಳೆ 100 ಅಡಿ, ಒಂದ್ ಅಡಿ ಕಮ್ಮಿ 100 ಅಡಿ ಆಗಿರ್ತದೆ ಅಮ್ಮನವರ ವಿಗ್ರಹ. ಸೌಮ್ಯ ರೂಪ ಮತ್ತೆ ಲಕ್ಷ್ಮಿ ಕಳೆಯಾಗಿ ಕುಳಿತಿರುವಂತದ್ದು ಅಮ್ಮನವರ ವಿಗ್ರಹ.
ಗುರುಗಳೇ, ಇಷ್ಟೊತ್ತವರೆಗೂ ನೀವು ನಮ್ ಜೊತೆಗಿದ್ದು ಈ ದೇವಸ್ಥಾನದ ಮಹಿಮೆ ಮತ್ತೆ ಪ್ರತ್ಯಂಗಿರಿ ಅಮ್ಮನವರ ಹೋಮದ ಮಹಿಮೆ, ಯಾತಕ್ಕೋಸ್ಕರ ನಾವು ಪ್ರತ್ಯಂಗಿರಿ ಅಮ್ಮನವರ ಹೋಮನ ಮಾಡಿಸ್ಬೇಕು ಅನ್ನೋ ಮುಖ್ಯ ಉದ್ದೇಶನ ತಿಳಿಸ್ಕೊಟ್ಟಿಕ್ಕೆ ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ.
ನೋಡಿದ್ರಲ್ಲ ವೀಕ್ಷಕರೇ, ಶತ್ರು ಸಂಹಾರಕ್ಕಾಗಿ ಅಥವಾ ದುಷ್ಟರನ್ನ ನಮ್ಮಿಂದ ದೂರ ಇಡೋದಿಕ್ಕಾಗಿ ಪ್ರತ್ಯಂಗಿರಿ ಅಮ್ಮನವರ ಹೋಮ ಎಷ್ಟು ಮುಖ್ಯವೆಂದು. ಹೌದು ವೀಕ್ಷಕರೇ, ಈ ಹೋಮದಲ್ಲಿ ಸ್ವಲ್ಪವೂ ಕೂಡ ಘಾಟ್ ಆಗಿರ್ಬೋದು ಅಥವಾ ಒಬ್ರಿಗೆ ಕೆಮ್ಮು ಬರೋದಾಗಿರ್ಬೋದು ಯಾವುದು ಕೂಡ ಇರ್ಲಿಲ್ಲ. ಮತ್ತೆ ಬೇರೆ ದೇಗುಲದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ TV4 Kannada channel. ನಮಸ್ಕಾರ.